ನಮಸ್ತೆ ಫ್ರೆಂಡ್ಸ್, ನನ್ನ ಫ್ರೆಂಡ್ ಮಗಳ ಮದುವೆಯ ಸಮಾರಂಭ ನೋಡೋಣ ಬನ್ನಿ. ನೋಡಿ, ಅರಿಶಿನ ಕುಂಕುಮ ಹಚ್ತಾ ಇದ್ದಾರೆ ಮದುವೆ ಹೆಣ್ಣಿಗೆ. ಸಂಪ್ರದಾಯವಾಗಿ ಮಾಡ್ತಾ ಇದ್ದಾರೆ ನೋಡಿ. ಮದುವೆಗೆ ಎಲ್ಲರೂ ಬಂದಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ರು ಮದುವೆ. ಆಶೀರ್ವಾದ ಮಾಡ್ತಾ ಇದ್ದಾರೆ ಅರಿಶಿನ ಕುಂಕುಮ ಹಾಕಿ ಹುಡುಗನ ತಾಯಿಯವರು. ನೋಡಿ, ಕಳಶ, ಕಳಶದ ಮುಂದೆ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನೋಡಿ, ಮದುವೆ ಹೆಣ್ಣಿನ ಜಡೆ ಎಷ್ಟು ಚೆನ್ನಾಗಿದೆಯಾ, ಮೊಗ್ಗಿನ ಜಡೆ. ಹುಡುಗಿಯ ತಂದೆ ತಾಯಿ ಕಾಲು ತೊಳಿತಾ ಇದ್ದಾರೆ. ಕಾಲು ತೊಳೆಯುವ ಶಾಸ್ತ್ರ ನೋಡಿ. ಕಾಲು ತೊಳೆದಾದ್ಮೇಲೆ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಪುರೋಹಿತರು ಎಲ್ಲ ಹೇಳ್ಕೊಡ್ತಾ ಇದ್ದಾರೆ ಈ ಥರ ಮಾಡಿ ಅಂತ, ಅದಕ್ಕೆ ಅವ್ರು ಆ ಥರ ಮಾಡ್ತಾ ಇದ್ದಾರೆ. ನೋಡಿ, ಮದುವೆ ಹೆಣ್ಣಿಗೆ ಗಂಡಿಗೆ ಕೊಡೋಕೆ ಬಟ್ಟೆ, ಕಾಲು ತೊಳೆಯೋದು ಶಾಸ್ತ್ರ ಆಯಿತು. ಇವಾಗ ಆಶೀರ್ವಾದ ಮಾಡ್ತಾ ಇದ್ದಾರೆ ಗಂಡು ಹೆಣ್ಣಿಗೆ, ಹುಡುಗಿ ಅಮ್ಮ ಅಪ್ಪ. ಇವಾಗ ಹುಡುಗನ ತಂದೆ ತಾಯಿ ಕಾಲು ತೊಳಸುವ ಶಾಸ್ತ್ರ. ಪೂಜಾರಿ ಹೂವಿನ ಹಾರ ಕೊಡ್ತಾ ಇದ್ದಾರೆ, ಹಾರ ಹಾಕ್ಕೊಳ್ಳಿ ಫಸ್ಟು ಅಂತ. ನೋಡಿ, ಬಟ್ಟೆ ಕೊಡ್ತಾ ಇದ್ದಾರೆ ಹುಡುಗಿ ಹುಡುಗಿಯವ್ರಿಗೆ ಹುಡುಗನವರು. ಮದುವೆ ಎಲ್ಲ ಆಯಿತು. ಇವಾಗ ಬಟ್ಟೆ ತಗೊಳ್ಳೋ ಶಾಸ್ತ್ರ. ಇವಾಗ ಹುಡುಗಿ ಕಡೆಯಿಂದ ಹುಡುಗನ ಕಡೆಯವ್ರಿಗೆ ಬಟ್ಟೆ ಕೊಡುವ ಶಾಸ್ತ್ರ.
ಕಳಶ ನೋಡಿ ಮುಂದೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಮುಹೂರ್ತಕ್ಕೆ ಹಾಲು ಹಾಕೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅವ್ರ ಸೋದರ ಮಾವ ಫಸ್ಟ್ ಹಾಕ್ಬೇಕಂತೇಳಿ ಸೋದರ ಮಾವ ಅವರು ಹಾಲು ಹಾಕ್ತಾ ಇದ್ದಾರೆ. ಅವ್ರದ್ದು ಒಂಥರ ಶಾಸ್ತ್ರಗಳು, ಕೂತ್ಕೊಂಡಿರೋ ಕಡೆನೇ ಮುಹೂರ್ತ ಹಾಕೋದು. ಹುಡುಗಿಯ ತಂದೆ ತಾಯಿ ಫಸ್ಟು ಹರಳಿ ಗಿಡದ ಕಡ್ಡಿ ಹಾಕಿದ್ದಾರೆ ಅಲ್ಲಿ, ಅದ್ರಾಗೆ ಹಾಲು ಹಾಕಿ ಮತ್ತೆ ಅವ್ರ ಕೈಯಲ್ಲಿ ವೀಳ್ಯದೆಲೆ ಕೊಟ್ಟಿದ್ದಾರೆ, ಅದರೊಳಗೆ ಹಾಕೋದು ಹಾಲು. ಅವ್ರದ್ದೇ ಬೇರೆ ಶಾಸ್ತ್ರ ಹುಡುಗನ ಕಡೆಯವ್ರದ್ದು. ವೀಳ್ಯದೆಲೆಯಲ್ಲಿ ಹಾಲು ಹಾಕೋದು. ಮದುವೆ ಎಲ್ಲ ಮುಗೀತು, ಇನ್ನು ಊಟ ಮಾಡಿಕೊಂಡು ಹೊರಡೋದು. ಊಟದ ಹಾಲು ಊಟಗಳು ಚೆನ್ನಾಗಿ ಮಾಡಿದ್ದಾರೆ.
వస్తుంది అప్పటికింద.
Thank you friends. ಮುದ್ದೆ ಸಾಂಬಾರು ಮಾಡಿಸ್ತಾರೆ. ಪಲಾವು ತುಂಬ ಚೆನ್ನಾಗಿದೆ. Thank you ವೀಕ್ಷಕರೇ.